ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಿನ್ನೆಯ ಅರ್ಧ ಎಪಿಸೋಡ್ನಲ್ಲಿ ರಕ್ಷಿತಾ ತನ್ನ ಬಗ್ಗೆ ಬಿಟ್ಟು ಮಾಳು ಬಗ್ಗೆನೇ ಹೆಚ್ಚು ಮಾತನಾಡಿದ್ದು ಯಾಕೆ? ಮನೆಯವರು ರಕ್ಷಿತಾ ಹೊಸ ಸ್ಟ್ರಾಟರ್ಜಿನ ಯೂಸ್ ಮಾಡ್ತಿದ್ದಾಳೆ ಅಂತಿದ್ರೆ ಅಭಿಮಾನಿಗಳು ಕಳೆದ ವಾರ ಧ್ರುವಂತ್ ರಕ್ಷಿತಾಗೆ ಉರಿತೈತಾ ಅಂತ ಕೇಳಿದ್ದಕ್ಕೆ ಸಿಡಿದಿದ್ದಂತಹ ಮಾಳು ರಕ್ಷಿತಾ ಪರ ನಿಂತು ಧ್ರುವಂತ್ಗೆ ಜಾಡ್ಸಿದ್ರು. ಅದನ್ನ ಮನ್ಸಲ್ಲಿಟ್ಕೊಂಡಂತಹ ರಕ್ಷಿತಾ ಮಾಳು ಪರ ನಿಂತು ಮಾಳುಗೆ ಹನ್ನೊಂದನೇ ಸ್ಥಾನ ಕೊಟ್ಟಂತಹ ಧನುಷ್ಗೆ ಮಾಳು ಮಾಡುವ ಕೆಲಸ ನಿಮಗೆ ಕಾಣಿಸ್ಲಿಲ್ವೇ ಅಂತ ಪ್ರಶ್ನೆ ಮಾಡಿ ಮನೆ ಮಂದಿನೇ ಎದುರಾಕಿಕೊಂಡಿದ್ದಾಳೆ. ನಂತರ ಈ ವಾರವೂ ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡಿದ rakshitha ಕಾವ್ಯ ಬಿಗ್ ಬಾಸ್ ಮನೆಯಲ್ಲಿ ಇರಲು ನಾಲಾಯಕ್ ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಿದ್ದಾರೆ. ವೀಕ್ ಕಂಟೆಸ್ಟೆಂಟ್ ಗಳನ್ನ ಹೊರ ಹಾಕಬೇಕು ಮೊದಲು ಅಂತ ಹೇಳಿ ಕಾವ್ಯಾಳ ಬಗ್ಗೆ ರಕ್ಷಿತಾ ಮಾತನಾಡಿದ್ದು ಯಾಕೆ? ಅಷ್ಟೇ ಅಲ್ಲ, ಕಾವ್ಯ ನನ್ನ ಕಾಂಪಿಟೇಟರೇ ಅಲ್ಲ ಅಂತಿದ್ದಾಳೆ. ಏನಾಯ್ತು ರಕ್ಷಿತಾಳಿಗೆ? ರಕ್ಷಿತಾ ಇಷ್ಟೆಲ್ಲ ಮಾಳು ಪರ ಮಾತಾಡ್ತಿದ್ರು ಸಹಿತ ಮಾಳು ತುಟಿ ಪಿಟಕ್ ಅಂತ ಇರ್ಲಿಲ್ಲ ಯಾಕೆ? ಏನಾಯ್ತು ನಿನ್ನೆ ನಡೆದಿರುವಂತಹ ಎಪಿಸೋಡ್ ನಲ್ಲಿ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಸದ್ಯಕ್ಕೀಗ ಐವತ್ತು ದಿನವನ್ನ ಪೂರೈಸಿದೆ. ಈಗ ಎಲ್ಲರ ಅಸಲಿ ಆಟಗಳು ಶುರುವಾಗತ್ತೆ, ಅಸಲಿ ಮುಖವಾಡಗಳು ಕೂಡ ಹೊರಗಡೆ ಬೀಳುತ್ತೆ. ಅಂದ್ರೆ ಮನೆಯಲ್ಲಿ ಅಷ್ಟೆಲ್ಲ ಜನಗಳಿದ್ರಲ್ಲ, ಅವಾಗ ಕೆಲವರು ಏನಾಗ್ತಾ ಇದ್ರು ಅಂತಂದ್ರೆ ಕೆಲವೊಂದಿಷ್ಟು ಶೇಡ್ಗಳಲ್ಲಿ ಬದುಕ್ತಾ ಇದ್ರು, ಜೀವಿಸ್ತಾ ಇದ್ರು. ಈಗ ಹಾಗೆಲ್ಲ, ಎಲ್ಲರೂ ಕೂಡ ಈಗ ಆಟಕ್ಕಿಳಿಬೇಕು, ಕಣಕ್ಕಿಳಿಬೇಕು, ಅವರ ತಾಕತ್ತೇನು ಅನ್ನೋದನ್ನ ತೋರಿಸ್ಲೇಬೇಕು. ಈ ಸಮಯದಲ್ಲೂ ಸಹಿತ ರಕ್ಷಿತಾ ಗರ್ಜಿಸ್ತಾ ಇರೋದನ್ನ ನೋಡಿದ್ರೆ ರಕ್ಷಿತಾಳು ಸಹಿತ ಟಫ್ ಕಾಂಪಿಟೇಟರ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ರಕ್ಷಿತಾ ತನ್ನ ವಿಚಾರವನ್ನ ಬಿಟ್ಟು ಹೆಚ್ಚಾಗಿ ಮಾಳು ಬಗ್ಗೆ ಯಾಕೆ ಮಾತಾಡಿದ್ಲು ಅನ್ನೋದೇ ಈಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಅವರಿಗೆ ಅವರ ತಲೆಯಲ್ಲಿರುವಂತಹ ಯಕ್ಷ ಪ್ರಶ್ನೆ. ಕೆಲವ್ರು ಏನಂತಿದಾರಂತಂದ್ರೆ ಈ ಹುಡುಗಿಗೆ ಇನ್ನೂ ಬುದ್ಧಿ ಇಲ್ಲ ಅಂತಾರೆ. ಇನ್ ಕೆಲವ್ರು ಏನಂತಿದಾರಂತಂದ್ರೆ ರಕ್ಷಿತಾ ತುಂಬಾ ಜಾಣೆ, ಸೊ ಈ ವಾರ ಏನಾದ್ರೂ ಒಂದು ಅಸ್ತ್ರ ಹಿಡ್ಕೊಳ್ಬೇಕು ಅಂತ ಹೇಳಿ ಮಾಳುನ ಅಸ್ತ್ರ ಮಾಡ್ಕೊಂಡಿದ್ದಾಳೆ. ಸೊ ಮಾಳು ಪರ ಸ್ಟ್ಯಾಂಡ್ ತೆಗೆದುಕೊಳ್ಳೋ ನೆಪದಲ್ಲಿ ಹೊಸ ಸ್ಟ್ರಾಟರ್ಜಿನ ಯೂಸ್ ಮಾಡ್ತಿದ್ದಾಳೆ ಅಂತ ಈಗ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಅಂತಂದ್ರೆ ಅದರಲ್ಲಿ ಕಾವ್ಯನೂ ಕೂಡ ಬರ್ತಾಳೆ. ಕಾವ್ಯ ಮತ್ತೆ ಉಳಿದವರು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ. ನೋಡಿ, ಕಳೆದ ವಾರದ ಒಂದು ಟಾಸ್ಕ್ ನಲ್ಲಿ ಅತಿಥಿಗಳು ಏನ್ ಬಂದಿರ್ತಾರಲ್ಲ, ಆ ಸಮಯದಲ್ಲಿ ಮಾಳು ಮತ್ತೆ ರಕ್ಷಿತಾ ಇವರಿಬ್ರು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ. ಇವರೆಲ್ಲವನ್ನು ಕೂಡ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಒಂದು ಬಾಂಡಿಂಗ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಅದಲ್ಲದೆ ಧ್ರುವಂತ್ ಬಂದ್ಬಿಟ್ಟು ರಕ್ಷಿತಾಳಿಗೆ ಸ್ವಲ್ಪ ಕೆಟ್ಟದಾಗಿ ಮಾತನಾಡಿರ್ತಾರೆ. ಅಂದ್ರೆ ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳಿತಾ ಇದ್ದಂತಹ ರಕ್ಷಿತಾ, ಆಗ ಧ್ರುವಂತ್ ಬಂದು ಟಿಶ್ಯೂ ಸಮೇತ ತಟ್ಟೆನ ಹಾಕ್ಬಿಡ್ತಾರೆ. ಆಗ ರಕ್ಷಿತಾ ಸಿಟ್ಟಾಗ್ತಾರೆ. ಯಾಕೆ ಅಂತಂದ್ರೆ ನೋಡಿ, ನೀವು ಟಿಶ್ಯೂನ ತಗೊಂಡು ಸಿಂಕಿಗೆ ಹಾಕಿದ್ರೆ ಅಲ್ಲಿ ಸಿಂಕ್ ಬ್ಲಾಕ್ ಆಗುತ್ತೆ, ನೀರು ಸರಿಯಾಗಿ ಪಾಸ್ ಆಗೋದಿಲ್ಲ, ಅದನ್ನ ಕೈಲಿ ತೆಗಿತಾ ಇರ್ಬೇಕಾಗತ್ತೆ. ಸೊ ಕರೆಕ್ಟ್ ಆಗಿ ನೀವು ಸಿಂಕನ್ನ ಯೂಸ್ ಮಾಡಿ, ಟಿಶ್ಯೂನೆಲ್ಲ ಒಳಗಡೆ ಹಾಕಕ್ ಹೋಗ್ಬೇಡಿ, ಹೊರಗಡೆ ಇಡಿ, ನಾವೇ ಅದನ್ನ ತಗೊಂಡು ಡಸ್ಟ್ಬಿನ್ನಿಗೆ ಹಾಕ್ತಿವಿ, ನಿಮ್ ಕೈಲಿ ಆಗಲ್ಲ ಅಂತ ಅಂತಂದ್ರೆ ಅಂತ ಒಂದಿಷ್ಟು ಕಾನ್ವರ್ಸೇಷನ್ ನಡೆಯುತ್ತೆ. ಆ ಸಮಯದಲ್ಲಿ ಧ್ರುವಂತ್ ರಕ್ಷಿತಾಳ ಮಾತನ್ನ ಕೇಳೋದೇ ಇಲ್ಲ. ಇಬ್ಬರ ನಡುವೆ ದೊಡ್ಡದಾಗಿ ಒಂದು ಕ್ಲಾಶ್ ಆಗುತ್ತೆ. ಕೆಲವರಿಗೆ ಈ ವಿಚಾರ ಗೊತ್ತು, ಇನ್ ಕೆಲವರಿಗೆ ಗೊತ್ತಿಲ್ಲ. ಆದ್ರೆ ನೋಡುವಂತ ವೀಕ್ಷಕರು ನಾವು ನೋಡಿದೀವಲ್ವಾ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಉರಿತಾ ಇದೆಯಾ ನಿನಗೆ, ಉರಿತಾ ಇದೆಯಾ ಅಂತ ಹೇಳಿ ರಕ್ಷಿತಾಗೆ ಧ್ರುವಂತ್ ಮಾತಾಡ್ತಾರೆ. ಈ ಅಸಹ್ಯವಾದಂತ ಪದವನ್ನು ಯೂಸ್ ಮಾಡ್ತಾರೆ ನೋಡಿ. ಕಿಚ್ಚನ ಪಂಚಾಯತಿಯಲ್ಲಿ ಟೀ ಗಾಂಚಲಿ ಅಂತ ಹೇಳಿ ಅವ್ರೇನು ಪದವನ್ನ ಹೈಲೈಟ್ ಮಾಡಿದ್ರಲ್ಲ ಸುದೀಪ್ ಅವರು, ಈ ಮಾತನ್ನು ಕೂಡ ಅವರು ಹೈಲೈಟ್ ಮಾಡ್ಲಿಲ್ಲ. ಧ್ರುವಂತ್ ಅವರ ಬಾಯಿಂದ ಬಂದಿರುವಂತ ಮಾತಿದು. ರಕ್ಷಿತಾಗೆ ಇವರು ಪರ್ಪಸ್ಲಿ ಅಂದ್ರ ಅಥವಾ ಫ್ಲೂಕಲ್ಲಿ ಅಂದ್ರ ಗೊತ್ತಿಲ್ಲ, ಉರಿತಾ ಇದೆಯಾ ನಿನಗೆ, ನಿನಗೆ ಉರಿತಾ ಇದೆಯಾ ಅಂತ ಅಂದ್ರು. ಆಗ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಮಾಳು ನಿಪ್ನಾಳ್ ಅವರ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಂಡ್ರು, ರಕ್ಷಿತಾ ಪರವಾಗಿ ನಿಂತ್ಕೊಳ್ತಾರೆ. ಅದ್ ಹೆಂಗೆ ನೀನು ಒಂದು ಹೆಣ್ಣಿಗೆ ಇಷ್ಟು ಕೆಟ್ಟದಾಗ ಮಾತಾಡ್ತೀಯ, ನನ್ನ ಮುಂದೆ ಹೆಣ್ಮಕ್ಳಿಗೆಲ್ಲ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ದೋಸ್ತ ಅಂತ ಹೇಳಿ ಸರಿಯಾಗಿ ಉಗಿದು ಜಾಡಿಸ್ತಾರೆ. ಸೊ ಮಾಳು ಅವರು ರಕ್ಷಿತಾಳ ಪರವಾಗಿ ನಿಂತಿದ್ರಲ್ಲ, ಸೊ ಆ ಒಂದು ಋಣಕ್ಕಾಗಿ ಈ ವಾರ ರಕ್ಷಿತಾ ಮಾಳು ಪರವಾಗಿ ನಿಂತಿದ್ದಾರೆ ಅನ್ನೋದು ವೀಕ್ಷಕರ ಅನಲೈಸೇಷನ್ ಆಗ್ತಾ ಇದೆ. ಹಾಗೆ ಅಭಿಮಾನಿಗಳು ಕೂಡ ಇದೇ ಅನ್ಕೊಂತಾ ಇದ್ದಾರೆ. ಏನಾಗ್ತಾ ಇದೆ ಈ ವಾರ ಅಂತಂದ್ರೆ, ಆರಂಭದಲ್ಲೇ ಧನುಷ್ಗೆ ಒಂದು ಚಟುವಟಿಕೆಯನ್ನು ಕೊಡ್ತಾರೆ. ನೋಡಿ, ನೀವು ಮನೆಯವರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನ ಗುರುತಿಸಿ ನೀವು ಅವರಿಗೆ ನಂಬರನ್ನ ಕೊಡ್ತಾ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಅದರ ಅನುಸಾರವಾಗಿ ಎಲ್ಲರಿಗೂ ಒಂದೊಂದು ನಂಬರನ್ನ ಕೊಟ್ಟಂತಹ ಧನುಷ್ ಮಾಳುಗೆ ಹನ್ನೊಂದನೇ ನಂಬರನ್ನ ಕೊಡ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ನಾಲಾಯಕ್, ವೇಸ್ಟ್, ಬಿಗ್ ಬಾಸ್ ಮನೆಯಿಂದ ಬೇಗ ಹೋಗ್ಬೇಕು ಇವರು ಅನ್ನೋ ರೀತಿಯಾಗಿ ಮಾಳುಗೆ ಹನ್ನೊಂದನೇ ಸ್ಥಾನವನ್ನ ಕೊಟ್ಟಂತಹ ಧನುಷ್ಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಸರಿಯಾಗಿ ಚಳಿ ಬಿಡಿಸ್ತಾರೆ. ಅದ್ ಹೆಂಗೆ ನೀವು ಮಾಳು ಅವ್ರಿಗೆ ಹನ್ನೊಂದನೇ ಸ್ಥಾನ ಕೊಡ್ತೀರಾ? ಮಾಳು ಕೆಲಸ ಮಾಡುವಷ್ಟು ಮನೆಯಲ್ಲಿ ಯಾರು ಕೂಡ ಮಾಡೋದಿಲ್ಲ, ಅಷ್ಟು ಅವರು ಹಾರ್ಡ್ ವರ್ಕ್ ಮಾಡ್ತಾರೆ. ಅಷ್ಟೇ ಅಲ್ಲ, ಮಾಳು ಮಾಡೋ ಕೆಲಸವೆಲ್ಲವೂ ಕೂಡ ನಿಮ್ ಕಣ್ಣಿಗೆ ಕಾಣಿಸೋದಿಲ್ವಾ ಅಂತ ಹೇಳ್ತಾರೆ. ಮತ್ತೆ ಕೆಲವೊಂದಿಷ್ಟು ವಿಚಾರದಲ್ಲಿ ಕಂಪೇರ್ ಕೂಡ ಮಾಡ್ತಾರೆ ಅವರು. ಕಾವ್ಯನೂ ಮಾಡಲ್ಲ ಕೆಲಸ, ಗಿಲ್ಲಿನೂ ಮಾಡೋದಿಲ್ಲ, ಅವ್ರಿಗೆ ಯಾಕೆ ನೀವು ಟಾಪ್ ಒನ್ ಟಾಪ್ ಟು ಕೊಟ್ಟಿದ್ದೀರಾ? ಹೀಗೆ ಒಂದಷ್ಟು ಅನಲೈಸೇಷನ್ ನಡೆಯುತ್ತೆ. ಇದೊಂದು ವಿಚಾರ ಆದ್ರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಸಹಿತ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿನ ಅವರು ನಾಮಿನೇಟ್ ಮಾಡ್ತಾರೆ. ಆಗಲೂ ಸಹಿತ ಮಾಳು ವಿಚಾರವನ್ನೇ ಕೂಡ ಹೈಲೈಟ್ ಮಾಡ್ತಾ ಇರ್ತಾರೆ. ಸೊ ಆಗ ಅವ್ರು ಹೇಳ್ತಾರೆ, ನೀನು ನಿಂದೇನೇ ಇದ್ರು ಹೇಳು, ಅದನ್ನ ಮಾಳುದಂತ ಹೇಳಿ ಮಾಳು ಪರ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಳ್ಳೋ ನೆಪದಲ್ಲಿ ನೀನ್ ಕ್ರೆಡಿಟ್ಸ್ ತಗೊಳ್ಬೇಡ ಅಂತ ಹೇಳಿ ಕೂಡ ಇಲ್ಲಿ ಚುಚ್ಚಿ ಮಾತಾಡ್ತಾರೆ ಕಾವ್ಯ. ಹೀಗೆ ಮುಂದುವರೆದಂತಹ ಆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾವ್ಯಳಿಗೆ ಏನ್ ನಾಮಿನೇಟ್ ಮಾಡಿರ್ತಾಳಲ್ಲ ರಕ್ಷಿತಾ, ಕೆಲವೊಂದಿಷ್ಟು ರೀಸನ್ಗಳನ್ನ ಕೊಡ್ತಾರೆ. ನೀವು ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ನೀವು ಅನರ್ಹರು, ನೀವು ಗಿಲ್ಲಿಯ ಜೊತೆಗೆ ಇದ್ದೇ ನೀವು ಗಿಲ್ಲಿಯ ಶೇಡ್ ಅಲ್ಲಿ ಬದುಕ್ತಾ ಇದ್ದೀರಾ, ಸೊ ಹೀಗಾಗಿ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು, ನೀವೊಬ್ರು ವೇಸ್ಟ್ ನಾಲಾಯಕ್ ಅಂತಾನೂ ಕೂಡ ಹೇಳ್ತಾರೆ. ಅದರಲ್ಲೂ ವೀಕ್ ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕು, ನಾವು ಅವ್ರನ್ನ ಹೊರಗಡೆ ಕಳಿಸ್ಬೇಕು. ನೋಡಿ, ಇಲ್ಲಿ ಕಾವ್ಯ ರಕ್ಷಿತಾಳಿಗೆ ನೀ ಸ್ಟ್ರಾಟರ್ಜಿ ಮಾಡ್ತಿದ್ಯಾ ಅಂತಿರ್ತಾಳೆ. ಸೊ ಹಾಗಾಗಿ ರಕ್ಷಿತಾ ಹೇಳ್ತಾರೆ, ನೀವು ಸ್ಟ್ರಾಟರ್ಜಿ ಮಾಡ್ತಾ ಮಾಡ್ತಾ ಬಿಗ್ ಬಾಸ್ ಮನೆಯಿಂದ ಈಗ ಹೊರಗಡೆನೇ ಹೋಗ್ಬಿಡ್ತೀರಾ ನೋಡಿ ಅಂತ ಹೇಳಿ ಅವ್ರು ಅವ್ರದೇ ಆದಂತಹ ಮ್ಯಾನರಿಸಮ್ ನಲ್ಲಿ ಅವ್ರು ಹೇಳ್ತಾ ಇದ್ರು. ಆಗ ಕಾವ್ಯ ಮತ್ತೆ ರಕ್ಷಿತಾಳ ಮಧ್ಯೆ ಒಂದಷ್ಟು ಕ್ಲಾಶಸ್ ನಡೆಯುತ್ತೆ. ಬಟ್ ಏನಂತಂದ್ರೆ ಬಿಗ್ ಬಾಸ್ ನೋಡುವಂತಹ ಅಭಿಮಾನಿಗಳಿಗೆ ಒಂದು ಸ್ವಲ್ಪ ಬೋರ್ ಆಯಿತು. ಯಾಕಂತಂದ್ರೆ ಇವರಿಬ್ರು ಕಿತ್ತಾಡೋದನ್ನೇ ಒಂದು ಅರ್ಧ ಗಂಟೆ ತೋರಿಸಿದ್ರಪ್ಪ ಅನ್ನೋ ರೀತಿಯಾಗಿತ್ತು. ಬೇರೆ ಅದನ್ನೆಲ್ಲವನ್ನು ಕೂಡ ತೋರಿಸ್ಬೇಕಾಗಿತ್ತಲ್ವಾ? ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ರಘು ಗಿಲ್ಲಿನ ನಾಮಿನೇಟ್ ಮಾಡಿದ್ರು. ಆಗ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಸದ್ಯಕ್ಕೀಗ ಮಿತ್ರರೆಲ್ಲರೂ ಕೂಡ ಈಗ ಶತ್ರುಗಳಾಗ್ತಾ ಇದ್ದಾರೆ ಅಂತ ಹೇಳಿ ಹೊರಗಿರೋ ಜನ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ರಕ್ಷಿತಾ ಮಾಳು ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಂಡಿದ್ದು ಸರಿಯೋ ತಪ್ಪು, ಅಥವಾ ಮನೆಯವರು ಹೇಳ್ದಂಗೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಅಸ್ತ್ರವನ್ನ ಬಳಸ್ತಾ ಇದ್ದಾಳ ರಕ್ಷಿತಾ ಶೆಟ್ಟಿ, ಅಂದ್ರೆ ಹೊಸ ಸ್ಟ್ರಾಟರ್ಜಿನ ಮಾಡ್ತಾ ಇದ್ದಾಳ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.